ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಭೀಮಾ ಚಿತ್ರದ ಬಗ್ಗೆ ಮಾತನಾಡೋಣ. duniya vijay ನಿರ್ದೇಶಿಸಿ ನಟಿಸಿರುವ ಈ ಚಿತ್ರ ಹೇಗಿದೆ ಅಂತ ತಿಳಿಯೋ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಮನಸ್ಸಿಂದ ಹೇಳಬೇಕು ಅಂದರೆ ಈ ವರ್ಷ ಬಿಡುಗಡೆ ಆದ ಚಿತ್ರಗಳಲ್ಲಿ ಒಳ್ಳೆ ಕತೆ, ನಟನೆ, ನಿರ್ದೇಶನ, ಸಂಗೀತ, ಸಮಾಜಕ್ಕೆ ಉತ್ತಮ ಸಂದೇಶ ಕೊಟ್ಟಿರುವ ಕನ್ನಡದ ಅದ್ಭುತವಾದ ಸಿನಿಮಾ ಅಂದರೆ ಅದು ಭೀಮಾ. ಚಿತ್ರ ಅಂದಮೇಲೆ ಸಣ್ಣ ಪುಟ್ಟ ತಪ್ಪುಗಳು ಇರುತ್ತೆ. ಅದರ ಹೊರತಾಗಿ ವಿಜಯ್ ಅವರು ಕನ್ನಡ ಸಿನಿ ಪ್ರೇಮಿಗಳಿಗೆ ಒಂದೊಳ್ಳೆ ಚಿತ್ರ ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲಾರದು. ಸಿನಿಮಾ ಪ್ರಾರಂಭದಿಂದ ಸಿನಿಮಾವನ್ನು ಹೆಣೆದ ರೀತಿ ಮಾತ್ರ ಅಮೋಘ. ಕತೆ, ಕಥೆಯಲ್ಲಿ ಬರುವ ಸನ್ನಿವೇಶಗಳು, ಅದರಲ್ಲಿ ನಟಿಸಿದ ಪಾತ್ರಗಳು, ಪಾತ್ರಕ್ಕೆ ನೀಡಿರುವ ಪ್ರಾಮುಖ್ಯತೆ ನಿಜಕ್ಕೂ ಶ್ಲಾಘನೀಯ. ಇಲ್ಲಿ ಪಾತ್ರಗಳಿಗೆ ಜೀವ ತುಂಬಿರುವುದು ಇಷ್ಟವಾಗುತ್ತದೆ. ಇದು ಬರೀ ಹೀರೋಯಿಸಮ್ ಚಿತ್ರವಲ್ಲ, ಒಳ್ಳೆ ಕತೆ ಇರುವಂಥ ಸಿನಿಮಾ. ಬೆಂಗಳೂರಿನಲ್ಲಿ ನಡೆಯುವ ಡ್ರಗ್ ದಂಧೆ, ಆ ದಂಧೆಯಿಂದ ಆಗುವ ಅನಾಹುತ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಈಗಿನ ಯುವಕರಿಗೆ ತಿಳುವಳಿಕೆ ಹೇಳುವ ಈ ಚಿತ್ರ ನಿಜವಾಗಿ ನಮ್ಮೆದುರು ನಡೆಯುತ್ತಿದೆ ಅನ್ನಿಸತೊಡಗುತ್ತದೆ. ಅವರ ಚಟುವಟಿಕೆಗಳು ಹೇಗಿರುತ್ತದೆ ಎನ್ನುವುದು ಈ ಚಿತ್ರದಲ್ಲಿ ಕಾಣುತ್ತದೆ. ಹೀರೋ ಅಂದ ಕೂಡಲೇ ತಾನೇ ಶೈನ್ ಆಗಬೇಕೆಂಬಂತೆ ಬಿಂಬಿಸದೆ ಉಳಿದೆಲ್ಲ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಇಲ್ಲಿ ನಾಯಕಿ ಹೀಗೆ ಬಂದು ಹಾಗೆ ಹೋದರೂ ಕೂಡ ಮನಸ್ಸಿನಲ್ಲಿ ಉಳಿತಾರೆ. ಈ ಸಿನಿಮಾದಲ್ಲಿ ವಿಜಯ್ ಅವರಿಗಿಂತ ಪೊಲೀಸ್ ಆಫೀಸರ್ ಗಿರಿಜಾ ಅವರು ಮಿಂಚುತ್ತಾರೆ. ಅವರ ಖಡಕ್ ಲುಕ್, ಡೈಲಾಗ್ ಮತ್ತು ನಟನೆ ಪೊಲೀಸ್ ಅಂದರೆ ಹೀಗಿರಬೇಕು ಅನ್ನಿಸುತ್ತದೆ. ಹಾಗೆ ಖಳನಾಯಕನ ಬಗ್ಗೆ ಹೇಳಬೇಕೆಂದರೆ ದೈತ್ಯ ದೇಹ, ಲುಕ್ ಅದ್ಭುತ. ಸ್ವಲ್ಪ ನಟನೆಯಲ್ಲಿ ಇನ್ನೂ ಪಳಗಿದರೆ ಮುಂಬರುವ ಚಿತ್ರಗಳಲ್ಲಿ ಕನ್ನಡದಲ್ಲಿ ಖಳನಾಯಕನಾಗಿ ಮಿಂಚಬಹುದು. ಹಾಡುಗಳ ಬಗ್ಗೆ ಹೇಳಬೇಕಂದ್ರೆ ಮನಸ್ಸಿಗೆ ಇಳಿಯುತ್ತದೆ. ಆಡಿ ಬಾ ಮಗನೇ ಭೀಮಾ ಹಾಡಂತೂ ಗುನುಗುವಂತೆ ಮಾಡುತ್ತದೆ. ಈ ಸಿನಿಮಾವಂತೂ ಅದ್ಭುತ. ನೀವಿನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಈ ಚಿತ್ರವನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಧನ್ಯವಾದಗಳು.